ಸಾಸಮೆ, ಸಾರು, ಗೊಜ್ಜು ಯಾವುದು ಬೇಕಾದರೂ ಮಾಡ್ಬೋದು.
ಗೊಜ್ಜಿ, ಮಾವಿನ ಹಣ್ಣಿನ ಸಿಪ್ಪೆಯನ್ನು ತೆಗೆದು ಅದನ್ನು ಈ ಥರ ಒಂದು ಕುಪ್ಪಿ ಜಾರಲ್ಲಿ ಹಾಕಿ ಇಟ್ಟರೆ ಆಯಿತು.
ಹೌದು, ಶೇಖರಿಸಿಟ್ರೆ ಆಯಿತು. ಅಂದರೆ ನಮಗೆ ಮಕ್ಕಳಿಗೆ ಬುಕುಲಿ ಮಕ್ಕಳೆಲ್ಲ ಬಂದರೆ ಕೊಡ್ಲಿಕ್ಕೆ ಒಳ್ಳೆಯದಾಗ್ತದೆ. ಮಾವಿನ ಸೀಸನ್ ಅಲ್ಲದ ಸಮಯದಲ್ಲಿ ನಮಗೆ ಮಾವಿನ ಹಣ್ಣು ಸಿಗ್ತದೆ. ಈಗ
Hi friends, welcome to Bhavaloka. ಮಾವಿನ ಹಣ್ಣನ್ನು ಹೇಗೆ ಈಸಿಯಾಗಿ ಸ್ಟೋರ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನೋಡುವ. ಯಾವ ಕೆಲಸ ಇಲ್ಲ, ಮಾಂಬಳ ಮಾಡೋದು ಬೇಡ, ಒಣಗಿಸೋದು ಬೇಡ, ಕಾಯಿಸೋದು ಬೇಡ, ತುಂಬ ಈಸಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ.
ಇದು ಈಗ ಮಾವಿನ ಹಣ್ಣು ಸುಮಾರು ಉಂಟು, ಹಾಗೆ ಸ್ವಲ್ಪ ಶೇಖರಿಸಿಡುವಂತ ಮಳೆಗಾಲಕ್ಕೆ.
ಹೇಗೆ?
ಇದನ್ನು ತೊಟ್ಟು ತೆಗೆದು ಮೊದಲೇ ಚೆನ್ನಾಗಿ ತೊಳೆದಿದ್ದೇವೆ, ಆಮೇಲೆ ಅದನ್ನು ತೊಟ್ಟು ತೆಗೆದು ಇದನ್ನು ಸಿಪ್ಪೆಯನ್ನು ತೆಗಿಬೇಕು.
ಓಕೆ,
ಹೀಗೆ ಕುಪ್ಪಿ ಜಾರ್ನಲ್ಲಿ ಇಂಥ ಇದರಲ್ಲಿ ಜಾರಲ್ಲಿ ಹಾಕಿಟ್ರೆ ಫ್ರೀಜರಲ್ಲಿ ಇಡಬೇಕು, ಫ್ರಿಜ್ಜಲ್ಲಿ ಎಂತ ಆಗುದಿಲ್ಲ.
ಜಾರಲ್ಲಿ. ಓಕೆ,
ನಮಗೆ ಯಾವುದು ಆಗ ತಿನ್ಲಿಕ್ಕೆ ಅಥವಾ ಪದಾರ್ಥ ಮಾಡಲಿಕ್ಕೆ ಬೇಕಾದಾಗ ತೆಗೆದು ಮಾಡ್ಬೋದು. ಒಂದು ಅರ್ಧ ಗಂಟೆ ನಾವು ಪದಾರ್ಥ ಮಾಡಲಿಕ್ಕಾದ್ರೆ ಅರ್ಧ ಗಂಟೆ ಮೊದಲೇ ತೆಗೆದಿಡಬೇಕು,
ಫ್ರೀಜರಲ್ಲಿ ಇಡಬೇಕಾದ್ರೆ ಬೇರೆ ಎಂತ ಹಾಕೋದು ಬೇಡವಾ?
ಬೇರೆ ಎಂತ ಹಾಕ್ಲಿಕ್ಕಿಲ್ಲ.
ಹೀಗೆ ಇಟ್ಟರೆ ಉಳಿತದ?
ಹೀಗೆ ಇಟ್ಟರೆ ಉಳಿತದೆ, ಎಂತ ಆಗುದಿಲ್ಲ. ಚೋಲಿ ಮಾತ್ರ ತೆಗೆದ್ರೆ ಆಯಿತು. ಹಾಗೆ ಮಳೆಗಾಲಕ್ಕೆ ಸ್ವಲ್ಪ ತೆಗೆದಿಡುವಂತ ಸ್ವಲ್ಪ ರಸ.
ಇದು ಯಾರು ನಿಮಗೆ ಹೇಳಿದ್ದು ಹೀಗೆ ಆಗ್ತದೆ ಅಂತ?
ಇದು ಹೇಳಿಕೊಟ್ಟದ್ದು ನನ್ನ ಅತ್ತಿಗೆ, ಮಗಳತ್ತೆ. ಅವರು ಹೀಗೆಲ್ಲ ಇರ್ತಾರೆ. ಹಾಗೆ ನಾನು ಅವರು 2 ವರ್ಷಕ್ಕೆ ಮೊದಲೇ ಹೇಳಿದ್ರು. ಕಳೆದ ವರ್ಷ ಲಾಸ್ಟ್ ಇಯರ್ ನಾನು ಬೇರೆಯವರು ಕೊಟ್ಟದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅಲ್ಲಿಂದಲೇ ಮಗಳ ಮನೆಯಿಂದಲೇ ಕೊಟ್ಟದ್ದು. ಈಗ ಮೊನ್ನೆ ತೆಗೆದಿದ್ದೇನೆ, ಅದೆಲ್ಲ ಒಳ್ಳೇದಿತ್ತು, ಎಂತ ಹಾಳಾಗಿರ್ಲಿಲ್ಲ. ಹಾಯ್, ಬರೀ ಮಾವಿನ ಹಣ್ಣು,
ಬರೀ ಮಾವಿನ ಹಣ್ಣು ಇದು ಮೋಸ್ಟ್ಲಿ ಅದು ಕಾಟು ಮಾವಿನ ಹಣ್ಣು ಮಾತ್ರ ಆಗತ್ತೆ.
ಕಾಟು ಮಾವಿನ ಹಣ್ಣು, ಕಾಟು ಮಾವಿನ ಹಣ್ಣು ಮಾತ್ರ. ಈಚೆದು ಇದು ಇದು ಕಷಿಯದು ನಾನು ಇಟ್ಟು ನೋಡಲು ಇಲ್ಲ, ಉಳಿಲಿಕ್ಕಿಲ್ಲ ಅದು.
ಅದು ಯಾಕೆ ಕಾಟು ಮಾವಿನ ಹಣ್ಣು ಅಂತ ಆಗೋದಿಲ್ಲ?
ಕಾಟು ಮಾವಿನ ಹಣ್ಣಿಗೆ ಹುಳಿ ರುಚಿ ಉಂಟಲ್ಲ, ಹಾಗೆ ಅದೆಂತ ಆಗುದಿಲ್ಲ ಫ್ರೀಸರಲ್ಲಿ ಇಟ್ಟರೆ.
ಓಕೆ, ಫ್ರೀಜರಲ್ಲಿ ಇಟ್ಟರೆ.
ಮತ್ತೆ ಅದಕ್ಕೆ ಬೇರೆ ಎಂತಾದ್ರೂ ನಾವು ಹಾಕಿಟ್ರೆ ಕರೆಂಟ್ ಹೋದಾಗ ಅದು ಹಾಳಾಗ್ತದೆ.
ಓಕೆ
ಯೂಶುವಲಿ ಯಾವಾಗಲೂ ಮಳೆಗಾಲದಲ್ಲೇ ಜಾಸ್ತಿ ಕರೆಂಟ್ ಹೋಗ್ತದಲ್ಲ.
ಓಕೆ, ಹಾಗೆ ನಾವು ಈಗ ಮಳೆಗಾಲದಲ್ಲಿ ಬಂದರು ಅಮ್ಮ ಮಾವಿನ ಹಣ್ಣು ರಸಾಯನ ಎಲ್ಲ ಮಾಡಿದ್ರು, ಅತ್ತೆಯೂ ಮಾಡ್ತಾ ಇದ್ರು.
ಹಾಂ ಹಾಂ, ಅದೇ ಅದು ಒಳ್ಳೆದಾಗ್ತದೆ. ರಸಾಯನ ಮತ್ತು ಬೇಕಿದ್ರೆ ಸಾಸಮೆ, ಸಾರು, ಗೊಜ್ಜು ಯಾವುದು ಬೇಕಾದರೂ ಮಾಡ್ಬೋದು.
ಸಾಸಮೆ, ಗೊಜ್ಜಿ,
ತಿನ್ನಲಿಕ್ಕೆ ಬಾದ್ರೆ ತಿಂದು ಅರ್ಧ ಗಂಟೆ ಮೊದಲು ತೆಗೆದಿಡಬೇಕು.
ಏನು ಕೆಲಸ ಇಲ್ಲ ನೋಡಿ, ಬರೀ ಮಾವಿನ ಹಣ್ಣಿನ ಸಿಪ್ಪೆಯನ್ನು ತೆಗೆದು ಅದನ್ನ ಈ ತರ ಒಂದು ಕುಪ್ಪಿ ಜಾರಲ್ಲಿ ಹಾಕಿ ಇಟ್ಟರೆ ಆಯ್ತು.
ಹೌದು, ಶೇಖರಿಸಿಟ್ರೆ ಆಯಿತು.
ಹುಳ ಉಂಟಾ ಅಂತ ನೋಡ್ಬೇಕು, ಹುಳ ಇದ್ದದನ್ನ ಖಂಡಿತ ಹಾಕಬೇಡಿ.
ಹಾಂ, ಅದೇ ಹುಳ ನೋಡಿಕೊಳ್ಬೇಕು ಸ್ವಲ್ಪ, ಅದು ಜಾಸ್ತಿ ಹಣ್ಣಾಗಿರೋದನ್ನು ಹಾಕದೇ ಇರೋದು ಮೇಲು, ಅಂದರೆ ಹದ ಹಣ್ಣಿರೋದು.
ಓಕೆ, ಇದೀಗ ನೋಡಿ ಎಷ್ಟು ಉಂಟು ಅಂತ.
ಹೌದು,
ಇದೀಗ ನೀವೇ ತೆಗ್ದದಾ?
ಹಾಂ, ನಾನು ಸ್ವಲ್ಪ ತೆಗ್ದದ್ದು, ಮತ್ತೆಲ್ಲ ಮಗಳೇ ತೆಗ್ದದ್ದು. ನನಗೆ ಅದು ಸರಿ ಹುಳ ಎಲ್ಲ ಸಣ್ಣ ಹುಳ ಎಲ್ಲ ಕಾಣೋದು ಇಲ್ಲ.
ಅದೊಂದು ಮೊಟ್ಟೆ ಆಗಿರ್ತದೆ ಕಾಟು ಮಾವಿನ ಹಣ್ಣಲ್ಲಿ.
ಅದೇ ಅದೇ ನಾನು ಅದಕ್ಕೆ ಅವಳಿದ್ರೆ ಮಾತ್ರ ಮಾಡೋದು ಹೊರತು ನಾನು ಇದರಲ್ಲಿ ಹಾಕಿಡ್ತೇನೆ. ಈಗ ಒಳ್ಳೆ ಒಳ್ಳೆ ಹಣ್ಣಾದವ ನೋಡಿ ಹಾಕಿಡಬೇಕು.
ಇದೀಗೆಲ್ಲ ಒಂದೇ ಮರದ್ದ ಬೇರೆ ಬೇರೆ ಮರದ್ದುಂಟಾ?
ಇದರಲ್ಲಿ ಒಂದು ಎರಡು ಮರದ್ದುಂಟು, ಒಂದು ಮರದ್ದು ಜಾಸ್ತಿ ನಮ್ಮದೇ.
ಓಕೆ
ಮತ್ತೆ ನಿನ್ನೆ ನಾವು ಹೊರಗಡೆ ಹೋಗಿದ್ದ ನಮಗೆ ಸ್ವಲ್ಪ ಕೊಟ್ಟರು ಒಬ್ರು.
ಓಕೆ, ಹಾಗೆ ಮಿಕ್ಸ್ ಮಾಡಿದ್ರೆ ಎಂತ ಆಗೋದಿಲ್ಲ ಬೇರೆ?
ಎಂತ ಆಗುದಿಲ್ಲ, ಒಳ್ಳೆದಾಗಿ ಇರ್ತದೆ. ಅಂದರೆ ನಮಗೆ ಮಕ್ಕಳಿಗೆ ಬುಕುಲಿ ಮಕ್ಕಳೆಲ್ಲ ಬಂದರೆ ಕೊಡ್ಲಿಕ್ಕೆ ಒಳ್ಳೆದಾಗ್ತದೆ.
ಓಕೆ,
ಮಾವಿನ ಸೀಸನ್ ಅಲ್ಲದ ಸಮಯದಲ್ಲಿ ನಮಗೆ ಮಾವಿನ ಹಣ್ಣು ಸಿಗ್ತದೆ ಈಗ.
ಇದು ಈಗ ಫ್ರಿಡ್ಜ್ ನೋಡಿದ್ರೆ ಈಗ ಈ ಬೇಸ್ ಲಾಸ್ಟ್ ಇಯರ್ದು ಇರ್ತದೆ ಈ ಮಾವಿನ ಹಣ್ಣು.
ಹಾಂ, ಈಗ ಲಾಸ್ಟ್ ಇಯರ್ದು ಮುಗಿಸಿ ಆಯ್ತು. ಈಗ ಅವರು ಇರ್ತಾರಲ್ಲ 2 ವರ್ಷಕ್ಕೊಮ್ಮೆ.
ನನ್ನ ಅತ್ತೆ ಹತ್ರ ಇರ್ತದೆ.
ನೋಡಿ, ಇದರಲ್ಲಿ ಫುಲ್ ಆಯ್ತು. ಈಗ ಟೈಟ್ ಮುಚ್ಚಾಳ ಹಾಕಿ ಇಟ್ಟರೆ ಎಂತ ಆಗುದಿಲ್ಲ. ಹಾಗೆ ಪ್ಲಾಸ್ಟಿಕ್ ಜಾರಲ್ಲಿ ಇಡ್ಬೋದು, ತೊಂದರೆ ಇಲ್ಲ.
ಓಕೆ, ಅಂದರೆ ಸೇಫ್ ಗಾಜಿಂದಲ್ಲಿ, ಪ್ಲಾಸ್ಟಿಕ್ ಇದರಲ್ಲಿ ಇಲ್ಲಾಂದ್ರೆ ಪ್ಲಾಸ್ಟಿಕಲ್ಲಿ ಇಡ್ಬೋದಲ್ವಾ?
ಇದರಲ್ಲಿ ಹೌದು. ಹಾಂ, ಪ್ಲಾಸ್ಟಿಕಲ್ಲಿ ಇಡ್ಬೋದು, ಎಂತ ತೊಂದರೆ ಇಲ್ಲ.
ನೋಡಿ, ಇನ್ನು ಮಾವಿನ ಹಣ್ಣು ಇದೆ, ಇದನ್ನು ನಾವು ಬೇರೆ ಬೇರೆ ರೆಸಿಪಿ ಮಾಡ್ತೇವೆ. ಸೊ ಈ ಥರ ಶೇಖರಿಸಿ ನೀವು ಕೂಡ ಇಟ್ಟು ನೋಡಿ, ಎಂತ ಸಹ ಆಗೋದಿಲ್ಲ. ಇದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. Thank you so much for watching this video.
ಇದೀಗ ಇನ್ನೊಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿಡ್ತೇನೆ. ಇದು ಗೊತ್ತಿಲ್ಲದವರಿಗೆ ಅಂತ ನಾನೀಗ ಹೇಳಿದ್ದು, ನನಗೆ ಗೊತ್ತಾದ್ದನ್ನು ನಾನು ಹೇಳಿದ್ದು, ನನಗೆ ಅವರ ಅತ್ತಿಗೆ ಹೇಳಿಕೊಟ್ರು. ಹಾಗೆ ನಿಮಗೆ ಬೇಕಾದವರಿಗೆ ಮಾಡ್ಬೋದಲ್ವಾ?
ಹೌದು
ನನಗೂ ಮೊದಲು ಗೊತ್ತಿರಲಿಲ್ಲ, ಅಂದರೆ ನಮ್ಮಲ್ಲೆಲ್ಲ ಮೊದಲು ಫ್ರಿಜ್ಜು ಇರಲಿಲ್ಲ,
ಹೌದು
ಅದನ್ನು ಯೋಚಿಸಲಿಕ್ಕೆ ಅವಕಾಶವೇ ಇಲ್ಲ. ಅಂದರೆ ಹಾಗೆ ಬರಲಿಕ್ಕೆ ತೆಗಿಲಿಕ್ಕೆ ಇಡ್ಲಿಕ್ಕಿಲ್ಲಲ್ಲ.
ಹೌದು.
ಹಾಗಾದ್ರೆ ನಿಮ್ಗೆ ಗೊತ್ತಿಲ್ಲದವರು ಮಾಡ್ಬೋದು, ಸೀಸನ್ನಲ್ಲಿ ಇಲ್ಲದವರಿಗೆ ಹೀಗೆ ಶೇಖರಿಸಿ ಇಡ್ಬೋದು. ಹಾಗೆ ಇಟ್ಟದ್ದೀಗ.